ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನಿವತ್ತು ಒಂದು 2-3 ದಿವಸದ ವೀಡಿಯೋನ ಜೊತೆಗೆ ಸೇರಿಸಿ ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ. ಊರಿಗೆ ಹೋಗಿದ್ವಿ ಈಗಾಗಲೇ. ಅವತ್ತು ಸ್ಯಾಟರ್ಡೇ ಊರಿಗೆ ಹೋಗಿದ್ವಿ. ಅವತ್ತು ನಮ್ಮ ಅತ್ತೆ ಗೆಣಸು ಕೊಟ್ಟಿದ್ರು, ಅಲ್ಲೇ ಪಕ್ಕದಲ್ಲಿ ಯಾರೋ ಬೆಳೆದಿದ್ರಂತೆ. ಸೊ ಹಾಗಾಗಿ ಗೆಣಸು ಕೊಟ್ಟಿದ್ರು. ಸೊ ಅಲ್ಲಿ ಜಾಸ್ತಿ ಯೂಸ್ ಮಾಡಲ್ಲ ಅಂತೇಳಿ ನಾನು ತೊಗೊಂಡು ಬಂದಿದ್ದೆ. ಈಗ ಅದನ್ನು ಉಪಯೋಗಿಸ್ಕೊಂಡು ಒಂದು ರೆಸಿಪಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುವಂಥ ರೆಸಿಪಿ, ಹಾಗೆ ಹೆಲ್ದಿ ರೆಸಿಪಿ. ಈ ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸು ಅಂತ ಏನು ಹೇಳ್ತೀವಿ, ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ಉಪಯೋಗಿಸ್ಕೊಂಡು ನಾನು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಈಗಾಗಲೇ ನಾನು ಇಲ್ಲಿ ಗೆಣಸಿದೆಯಲ್ಲ, ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು, ತುಂಬ ದಪ್ಪ ಇದೆ ಗೆಣಸು ಇದು, ಸೊ ಹಾಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಂಡಿರುವಂಥ ಗೆಣಸನ್ನ ಕುಕ್ಕರ್ಗೆ ಹಾಕಿ, ಹಾಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸಿ, ರುಚಿಗೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಸೇರಿಸಲ್ಲ ಉಪ್ಪು, ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಸಾರಿ, ಕುಕ್ಕರಲ್ಲಿ ಇಟ್ಟು ಒಂದು 3ರಿಂದ 4 ವಿಷಿಲ್ನ ತೊಗೊತಾ ಇದ್ದೀನಿ. ನಂತರ ಹಾಗೆ ಇಲ್ಲಿ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟಿಗೆ ನಾರ್ಮಲಾಗಿ ನಾವು ಚಪಾತಿ ಎಲ್ಲ ಹೇಗೆ ಮಾಡ್ತೀವೋ ಸೇಮ್ ಅದೇ ಕನ್ಸಿಸ್ಟೆನ್ಸಿಲಿ ನಾವು ಚಪಾತಿ ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಇದ್ರೇ ಬೆಟರು. ಇದನ್ನು ಚೆನ್ನಾಗಿ ಕಲಸಿ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಟ್ರೆ ತುಂಬ ಸಾಫ್ಟಾಗಿ ಈ ಡೋ ರೆಡಿ ಆಗುತ್ತೆ. ಸೊ ಇವಾಗ ಚಪಾತಿ ಹಿಟ್ಟು ಕೂಡ ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಎತ್ತಿಟ್ಬಿಡೋಣ. ನಾನಿವಾಗ ಮಾಡ್ತಾ ಇರುವಂಥದ್ದು sweet potato parata, stuffing parata ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಪರಾಟ ಅಂದರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಆಲೂ ಪರಾಟ ಅಂತೆಲ್ಲ ಹೇಗೆ ಮಾಡ್ತೀವೋ ಸೇಮ್ ಅದೇ ರೀತಿ ನಾವು ಈ ಸ್ವೀಟ್ ಪೊಟ್ಯಾಟೊನ ಉಪಯೋಗಿಸ್ಕೊಂಡು ಮಾಡೋಣ. ಇವಾಗ ನಾನಿಲ್ಲಿ ಇದಕ್ಕೆ ಸ್ಟಫಿಂಗ್ಗೆ ಅಂತ ಹೇಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ಇದನ್ನು ನಾವು ಚಪಾತಿ ಒಳಗಡೆ ಸ್ಟಫಿಂಗ್ ಮಾಡಿ ನಾವು ಮಾಡೋದ್ರಿಂದ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ, ಇಲ್ಲಾಂದರೆ ನಮಗೆ ಲಟ್ಟಿಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಈ ಸ್ವೀಟ್ ಪೊಟ್ಯಾಟೊನ ಸ್ವಲ್ಪ ಡಯಾಬಿಟೀಸ್ ಇರೋರು ಅವಾಯ್ಡ್ ಮಾಡಿದ್ರೆ ಬೆಟರ್ ಅನಿಸುತ್ತೆ. ಇದನ್ನು ಡಯಾಬಿಟೀಸ್ ಇರೋರು ತಿಂದರೆ ಜಾಸ್ತಿ ಡಯಾಬಿಟೀಸ್ ಆಗುತ್ತೆ, ಅವ್ರಿಗೆ ಹೆಲ್ತ್ಗೆ ತುಂಬ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಡಯಾಬಿಟೀಸ್ ಅವರು ಹೊರ್ತುಪಡಿಸಿ ಇನ್ನು ಮಿಕ್ಕಿದ ಎಲ್ಲ ಹೆಲ್ತ್ ಇಶ್ಯೂಸ್ ಇರೋರೆಲ್ಲ ತಿನ್ಬೋದು ಅಂತ ಅನಿಸುತ್ತೆ. ಇವಾಗ ನಾನು ಸ್ವೀಟ್ ಪೊಟ್ಯಾಟೊನ ಹಾಗೆ ಬೇಯಿಸ್ಕೊಂಡು ತಿಂತೀವಿ ಅಂದರೆ ಎಷ್ಟು ತಿನ್ನೋಕೆ ಸಾಧ್ಯ, ಒಂದು ತಿನ್ಬೋದು ಅಷ್ಟೇ. ಮತ್ತು ಈ ಥರ ದೊಡ್ಡ ದೊಡ್ಡದಿರೋದನ್ನ ತಿನ್ನೋದಕ್ಕೂ ಕೂಡ ಆಗಲ್ಲ. ಈ ಥರ ಬೇರೆ ಬೇರೆ ರೀತಿಯಾಗಿ ಉಪಯೋಗಿಸ್ಕೊಂಡ್ರೆ ಫೈಬರ್ ಕಂಟೆಂಟ್ ತುಂಬ ಜಾಸ್ತಿ ಇರೋದ್ರಿಂದ ಬೆಳೆಯೋ ಮಕ್ಳಿಗಾಗಿರ್ಬೋದು, ನಮಗಾಗಿರ್ಬೋದು, ಜೀರ್ಣಕ್ರಿಯೆಗೆ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ನಂತರ ಹಾಗೆ ನಾನು ಬೆಳಗ್ಗೆ ಎದ್ದು ಜೀರಿಗೆ ವಾಟರ್ನ ಕುಡಿಯೋದ್ರಿಂದ ಅದನ್ನು ಕೂಡ ನಾನಿಲ್ಲಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈಗಾಗಲೇ ಕುಕ್ಕರ್ ವಿಷಿಲ್ನ ಹಾಕಿ ಅದು ತಣ್ಣಗಾಗಿದೆ. ಇದು ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಚಾಕುಯಿಂದ ಸ್ವಲ್ಪ ಈ ಥರ ನೋಡಿ ಚುಚ್ಚು ನೋಡಿದಾಗ ಅದು ಸಾಫ್ಟಾಗಿ ಒಳಗಡೆ ಎಲ್ಲ ಸಾಫ್ಟಾಗಿದೆ ಅಂತ ಅನ್ಸಿದ್ರೆ ಕಂಪ್ಲೀಟಾಗಿ ಬೆಂದಿದೆ ಅಂತಲೇ ಅರ್ಥ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ, ಇಲ್ಲಾಂದರೆ ಅದ್ರ ಸಿಪ್ಪೆ ಎಲ್ಲ ತೆಗೆಯೋದಕ್ಕೆ ಆಗೋಲ್ಲ, ತುಂಬ ಬಿಸಿ ಇರುತ್ತಲ್ವ. ಸೊ ಹಾಗಾಗಿ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅದು ತಣ್ಣಗಾಗಿದ ನಂತರ ಅದ್ರ ಸಿಪ್ಪೆ ಎಲ್ಲ ತೆಗೆದು ನಂತರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪನೂ ಕೂಡ ಅದ್ರದ್ದು ಗಂಟುಗಳಿಲ್ಲದೆ ಇರೋ ರೀತಿ, ಅದು ದಪ್ಪ ದಪ್ಪ ಲಮ್ಸ್ ಇಲ್ಲದೆ ಇರೋ ರೀತಿ ನೀಟಾಗಿ ಸ್ಮ್ಯಾಶ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಸ್ಮ್ಯಾಶ್ನ ಮಾಡ್ಕೊಂಡಿದ ನಂತರ ಇದಕ್ಕೆ ಒಂದೊಂದೇ ಮಸಾಲಗಳನ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಇದಕ್ಕೆ ನಾನು ಖಾರಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಸ್ವೀಟ್ ಪೊಟ್ಯಾಟೊ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಇದ್ರೇ ಬೆಟರ್, ಇಲ್ಲ ತುಂಬ ಸ್ವೀಟ್ ಸ್ವೀಟ್ ಅನಿಸುತ್ತೆ. ನಂತರ ಇವಾಗ ಸ್ವಲ್ಪ ಜೀರಾ ಪೌಡರ್ 1 ಸ್ಪೂನಷ್ಟು, ಮೆಣಸಿನ್ಕಾಯಿ ಪೌಡರ್ ನಾನು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪೌಡರು, ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಗರಂ ಮಸಾಲ, ಇದಿಷ್ಟನ್ನು ಕೂಡ ಹಾಕ್ಕೊಬೇಕಾಗತ್ತೆ. ಇದಿಷ್ಟೆಲ್ಲ ಹಾಕ್ಕೊಂಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಸೇರಿಸ್ಕೋಬೇಕಾಗತ್ತೆ. ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಹಸಿಮೆಣ್ಸಿನ್ಕಾಯಿ, ಸಾರಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಏನಿದೆ ಅದನ್ನು ಕೂಡ ಸೇರಿಸಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಇದೆಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಈ ರೆಸಿಪಿ ಅಂತೂ one of the favourite recipe ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಒಬ್ಬಟ್ಟೆಲ್ಲ ಹೇಗೆ ಮಾಡ್ತೀವೋ ಸ್ವಲ್ಪ ಅದೇ ರೀತಿ ಅಂತಲೇ ಹೇಳ್ಬೋದು. ಇದೀಗ ನಾವು ಸ್ವೀಟ್ನ ಒಬ್ಬಟ್ಟು ಮಾಡೋದಕ್ಕೆ ಕಡಲೆಬೇಳೆ ಎಲ್ಲ ಬೇಯಿಸ್ಕೊಂಡು ಈ ಹೂರ್ಣ ಎಲ್ಲ ಹೇಗೆ ರೆಡಿ ಮಾಡ್ತೀವೋ ಸೇಮ್ ಅದೇ ರೀತಿ ಇದು ಹೂರ್ಣ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇದು ರೆಡಿಯಾಗಿದೆ. ಹೂರ್ಣ ಎಲ್ಲ ಸಾರಿ ಒಳಗಡೆ ಸ್ಟಫಿಂಗ್ ಕೂಡ ರೆಡಿಯಾಗಿದೆ. ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ರೆಡಿಯಾಗಿತ್ತು. ಅದನ್ನು ನೀಟಾಗಿ ಇನ್ನೊಂದು ಸಲ ಕಲಿಸ್ಕೊಂಡು ಇವಾಗ ಈ ಥರ ಹಿಟ್ಟು ಹಾಕ್ಕೊಂಡು ಮಾಮೂಲಿ ಚಪಾತಿ ಹೇಗೆ ಒತ್ಕೋತೀವಿ ಹಾಗೆ ಸ್ವಲ್ಪ ತುಂಬ ದೊಡ್ಡದು ಬೇಡ, ಸ್ವಲ್ಪ ಚಿಕ್ಕದಾಗಿ ಈ ಥರ ಒತ್ಕೊಬೇಕಾಗತ್ತೆ. ಇದನ್ನು ಒತ್ತಿ ನಂತರ ನಾವೀಗ ಸ್ಟಫಿಂಗಿಗೆ ಅಂತ ಏನು ರೆಡಿ ಮಾಡಿದ್ವಿ ಆ ಮಿಕ್ಸ್ಚರ್ನ ಅದರಲ್ಲಿಟ್ಟು ನೀಟಾಗಿ ಈ ಥರ ಸ್ಕ್ವಯರ್ ಶೇಪಲ್ಲಿ ನಾವು ಇದನ್ನು ಮಡ್ಸ್ಕೊಬೇಕಾಗತ್ತೆ. ಸ್ಕ್ವಯರ್ ಶೇಪಲ್ಲಿ ಈ ಥರ ಮಡ್ಸೋದ್ರಿಂದ ಸ್ವಲ್ಪ ಈಚೆ ಬರೋ ಚಾನ್ಸಸ್ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸ್ಕ್ವಯರ್ ಶೇಪಲ್ಲೇ ನಾವು ಈ ಥರ ಒತ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಡಿಫ್ರೆಂಟಾಗೂ ಕೂಡ ಅಂತ ಅನಿಸುತ್ತೆ. ಯಾವಾಗಲೂ ರೌಂಡಾಗಿರೋ ಚಪಾತಿ, ರೌಂಡಾಗಿರೋ ಪರಾಟನೇ ತಿಂತಾ ಇರ್ತೀವಲ್ವ, ಸೊ ಹಾಗಾಗಿ ಸ್ವಲ್ಪ ಈ ಥರ ಸ್ಕ್ವೇರ್ ಶೇಪಲ್ಲಿ ಒತ್ಕೊಂಡು ನಾವು ಇದನ್ನು ಎಣ್ಣೆ ಹಾಕ್ಕೊಂಡು ತವದ ಮೇಲೆ ಬೇಯಿಸ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ನೇ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವುದೇ ಚಟ್ನಿ ಅಥವಾ ಗ್ರೇವಿ ಏನೂ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಸ್ಟಫಿಂಗಲ್ಲೇ ನಾವು ತುಂಬ ಮಸಾಲಗಳೆಲ್ಲ ಹಾಕಿರೋದ್ರಿಂದ ಬೇರೆ ಯಾವುದೇ ಮಸಾಲ ಅಥವಾ ಚಟ್ನಿ ಎಲ್ಲ ಏನೂ ಬೇಕಾಗಿರಲ್ಲ. ಬರೀ ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಕ್ಳಿಗೆ ಹಾಗೆ ಬರೀ ಇದೇ ಕೊಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನು ತುಂಬ ದೊಡ್ಡದಾಗಿ ಕೂಡ ಒತ್ಕೋಬಾರ್ದು, ಸ್ವಲ್ಪ ಮಂದಕ್ಕೆ ಇರಬೇಕಿದು. ಇದನ್ನು ತವದ ಮೇಲೆ ಹಾಕಿ ಎರಡು ಸೈಡು ಎಣ್ಣೆನ ಹಚ್ಚಿ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಸ್ಟಫಿಂಗ್ ಎಲ್ಲ ಏನು ಬೇಯದೇ ಇದ್ರೂ ಪರವಾಗಿಲ್ಲ, ಯಾಕಂತಂದರೆ ನಾವು ಈ ಸ್ವೀಟ್ ಪೊಟ್ಯಾಟೊನ ಈಗಾಗಲೇ ಬೇಯಿಸಿರೋದ್ರಿಂದ ಸ್ಟಫಿಂಗ್ ಎಲ್ಲ ಬೇಯೋ ಅವಶ್ಯಕತೆ ಇರೋದಿಲ್ಲ. ಬಟ್ ಮೇಲ್ಗಡೆ ಲೇಯರ್ ಏನಿದೆ ಚಪಾತಿ ಹಿಟ್ಟು, ಗೋಧಿ ಹಿಟ್ಟದು, ಅದು ಚೆನ್ನಾಗಿ ಬೇಯಬೇಕಾಗತ್ತೆ. ಕೆಲವರು ಇದಕ್ಕೆ ಮೈದಾ ಹಿಟ್ಟನ್ನು ಕೂಡ ಬಳಸ್ಬೋದು ಪರಾಟಾಗೆಲ್ಲ, ಬಟ್ ಮೈದಾ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ನಾನು ಹಾಕಲೇಬೇಕು ಅನ್ನೋ ಪದಾರ್ಥಗಳಿಗೆ ಮಾತ್ರ ಮೈದಾನ ಉಪಯೋಗಿಸ್ತೀನಿ. ಆದಷ್ಟು ಅವಾಯ್ಡ್ ಮಾಡಿ ಮೈದಾ. ಮೈದಾ ತುಂಬ ಕೆಟ್ಟದು ದೇಹಕ್ಕೆ ಅಂತಲೇ ಹೇಳ್ಬೋದು. 3 ವೈಟ್ ಅಂತ ಏನಿದೆ, ಸೊ ಏನು ಉಪ್ಪ, ಬಿಳಿ ಉಪ್ಪಾಗಿರ್ಬೋದು ಅಥವಾ ಮೈದಾ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಇದೆಲ್ಲ ತುಂಬ ಪಾಯ್ಸನಸ್ ಅಂತಲೇ ಹೇಳ್ತಾರೆ. ನಮ್ಮ ಆರೋಗ್ಯನ ಬೇಗ ಹಾಳು ಮಾಡುತ್ತೆ ಅಂತ ಹೇಳಿ ಆದಷ್ಟು ಇದರಿಂದ ಸ್ವಲ್ಪ ದೂರ ಇರೋಣ, ಸಾಧ್ಯ ಆದಷ್ಟು ಕಡಿಮೆ ಮಾಡೋಣ. ಯಾಕಂತಂದರೆ ನಮ್ಮ ಜೀವನ ಶೈಲಿಲಿ ಅಕ್ಕಿ ಇದನ್ನೆಲ್ಲ ನಾವು ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ, ಬಟ್ ಅದನ್ನೆಲ್ಲ ನಾವು ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಯಾವ್ದು ಸಾಧ್ಯ ಆಗುತ್ತೋ ಅದನ್ನಂತೂ ಕಡಿಮೆ ಮಾಡೋಣ, ಆರೋಗ್ಯದ ಕಡೆ ಜಾಸ್ತಿ ಗಮನ ಕೊಡೋಣ. ಇದು ಫುಲ್ ರಿಚ್ಚಾಗಿ ಫೈಬರ್ ಕಂಟೆಂಟ್ ಇರುವಂತಹ ಪರಾಟ ನೋಡಿ ಈ ರೀತಿ ರೆಡಿ ಆಗ್ತಿದೆ. ಎರಡೂ ಸೈಡು ನೀಟಾಗಿ ನಾವು ಒಂದು ಲೆವೆಲಲ್ಲಿ ಫ್ಲೇಮ್ನ ಇಟ್ಕೊಂಡು ಈ ರೀತಿ ಎರಡು ಸೈಡು ಕೂಡ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಬೇಯಿಸ್ಕೊಂಡು ಇದ್ರ ಮೇಲೆ ಬಟರ್ ಹಚ್ಬೋದು ಅಥವಾ ತುಪ್ಪ ಕೂಡ ಹಾಕೊಬೋದು, ತುಪ್ಪದಿಂದನೂ ಕೂಡ ಬೇಯಿಸ್ಕೊಬೋದು. ಇದ್ರ ಜೊತೆಗೆ ಮೊಸರು ಜೊತೆಗೆ ಸ್ವಲ್ಪ ಹಚ್ಕಾರದ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ ಉದುರಿಸಿ ಕೊಟ್ಟರೆ ಎಷ್ಟು ಮಸ್ತಾಗಿರುತ್ತೆ ಗೊತ್ತಾ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮನೇಲೂ ಕೂಡ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಇದು ಹಿಂದಿನ ದಿನ, ಅಂದರೆ ಇದು ಸೋಮವಾರ ಅಂತ ಅನಿಸುತ್ತೆ, ಸೋಮವಾರ ಅನಿಸುತ್ತೆ ಇದು. ಮೇಲ್ಗಡೆ ಟೆರೆಸ್ ಮೇಲೆ ಹೋದೆ ಬಟ್ಟೆ ಒಣಗಾಕೋಣ ಅಂತ ಹೇಳಿ. ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ನೋಡೋದಕ್ಕಂತೂ ತುಂಬ ತುಂಬ ಖುಷಿ ಅನಿಸ್ತಾಯಿತ್ತು. ತುಂಬ ಬಿಸಿಲು ಇಲ್ಲ, ತುಂಬ ಏನು ಹೇಳ್ತೀವಿ ಮೋಡನೂ ಇಲ್ಲ, ಮಳೆ ವಾತಾವರಣನೂ ಇಲ್ಲ, ಆ ರೀತಿಯಾದಂತಹ ವಾತಾವರಣ ಅವತ್ತು ಇತ್ತು ಅಂತಲೇ ಹೇಳ್ಬೋದು. ಬಿಸಿಲು ಸ್ವಲ್ಪ ಕಡಿಮೆನೇ ಇತ್ತು. ನಾನು ಟೆರೇಸಲ್ಲಿ ಹೋದಾಗ ಸ್ವಲ್ಪ ಜಾಸ್ತಿ ಬಿಸಿಲು ಅನಿಸ್ತಾಯಿತ್ತು, ಬಟ್ ಆಮೇಲೆ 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 ತುಂಬ ಕಡಿಮೆನೇ ಆಗೋಯ್ತು. ಯಾಕೋ ವಾತಾವರಣನೇ ಇವಾಗ ಸ್ವಲ್ಪ ಮಳೆ ಬರೋ ಥರನೇ ಅನಿಸ್ತಿದೆ. ಇದು ಚಳಿಗಾಲದಲ್ಲಿ ತುಂಬ ಬಿಸಿಲು ಬರ್ತಾಯಿತ್ತು, ಬಟ್ ಈಗ ಬಿಸಿಲು ಸ್ವಲ್ಪ ಕಡಿಮೆ ಆಗಿದೆ, ಮೋಡ ಬರುವಂತಹ ವಾತಾವರಣ ಥರ ಇದೆ ಇವಾಗ ವಾತಾವರಣ. ನಾನು ಬಟ್ಟೆ ಒಣಗಾಕೊಂಡು ಹಾಗೆ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ಹೋದೆ, ಬಟ್ ಗಿಡಗಳೆಲ್ಲ ಸ್ವಲ್ಪ ಜಾಸ್ತಿನೇ ಹಾಳಾಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡೋಣ. ಮತ್ತು ಅಲ್ಲೆಲ್ಲ ಸ್ವಲ್ಪ ನಾನು ಸ್ವಲ್ಪ ಮುಂದೆ ಎಳೆದುಬಿಟ್ಟಿದ್ದೆ, ಏನು ಹೇಳ್ತೀವಿ ಪಾಟ್ಗಳನ್ನೆಲ್ಲ. ಯಾಕಂದರೆ ನಮ್ದು ಇಲ್ಲಿ ಮರ ಇರೋದ್ರಿಂದ ಹೊಂಗೆ ಮರ ಆದರೂ ಎಲೆಗಳೆಲ್ಲ ಬಂದು ಸೈಡ್ಸಲ್ಲೇ ಕುತ್ಕೊಂಡ್ಬಿಡೋದು, ಅದು ಕಸ ಗುಡ್ಸ್ಕೊಳ್ಳೋಕ್ಕೆಲ್ಲ, ಕಸ ಗುಡ್ಸೋಕ್ಕೆಲ್ಲ ಸ್ವಲ್ಪ ಹಿಂಸೆ ಅನಿಸೋದು. ಸೊ ಹಾಗಾಗಿ ಸ್ವಲ್ಪ ಮುಂದೆ ಎಳ್ಕೊಂಡಿದ್ದೆ. ಸ್ವಲ್ಪ ಈಗ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡೋಣ, ಪಾಟ್ಗಳನ್ನೆಲ್ಲ ಅದರೊಳಗಡೆ ಇರುವಂತಹ ಅನ್ವಾಂಟೆಡ್ ಗಿಡಗಳನ್ನೆಲ್ಲ ಸ್ವಲ್ಪ ತೆಗೆದು ಸ್ವಲ್ಪ ನೀರು ಹಾಕೋಣ ಅಂತ ಅನ್ನಿಸ್ತು. ಮೇಲ್ಗಡೆ ಬಂದು ಇವಾಗ ಬಟ್ಟೆ ಒಣಗಾಕೋತಾ ಒಣಗಾಕೋತಾನೆ ಎಲ್ಲ ಗಿಡಗಳಿಗೂ ಕೂಡ ನೀರು ಹಾಕ್ತಾಯಿದ್ದೀನಿ. ಈ ಥರ ಮಲ್ಟಿ ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಒಂದೇ ಕೆಲಸ ಮಾಡ್ಕೊಂಡು ನಿಂತ್ಕೊಳ್ಳೋ ಬದಲು ಬೇರೆ ಬೇರೆ ಕೆಲಸಗಳನ್ನ ಒಟ್ಟೊಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ಟೈಮ್ ಸೇವಿಂಗು ಆಗುತ್ತೆ, ಮತ್ತು ಎಷ್ಟೊಂದು ಕೆಲಸಗಳು at a same time complete ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ಟೆ ವಾಶ್ ಮಾಡಿದ ನಂತರ ಇವಾಗ ಈಗ ನೆಕ್ಸ್ಟು ನನಗೆ ಬೇರೆ ಏನು ಕೆಲಸನೂ ಇರಲಿಲ್ಲ, ಸ್ವಲ್ಪ ಮನೇಲಿ ಬೇಗ ಕೆಲಸಗಳು ಕೂಡ ಮುಗೀತು. ಸೊ ಹಾಗಾಗಿ ತಿಂಡಿನೂ ಕೂಡ ಮುಗಿಸಿದ್ದಾಯಿತು. ಸೊ ಹಾಗಾಗಿ ಇವಾಗ ಫಸ್ಟು ಇದನ್ನು ಇಲ್ಲಾರು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನನಗೆ ಬೆಳಗ್ಗೆ ಹೊತ್ತು ಕೆಲಸ ಮಾಡಿಲ್ಲ ಅಂದರೆ ಬೇರೆ ಟೈಮಲ್ಲಿ ನಾನು ಕೆಲಸ ಮಾಡೋದಕ್ಕೆ ಮೂಡ್ ಬರಲ್ಲ. ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ನನಗೆ ಬೇರೆ ಏನು ಕೆಲಸ ಮಾಡೋದಕ್ಕೂ ಹಿಂಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕದು ನಂಗೆ ನಿಜ ಇಷ್ಟನೂ ಆಗೋದಿಲ್ಲ, ಒಂಥರ ಆಯಾಸದ ಥರ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಸ್ನಾನಕ್ಕಿಂತ ಮುಂಚೆನೇ ಏನಾದರೂ ಒಂದೊಂದು ಒಂದೊಂದು ಎಕ್ಸ್ಟ್ರಾ ಕೆಲಸಗಳನ್ನ ಇದ್ದರೆ ನಾನು ಅದನ್ನು ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಆಮೇಲೆ ಅಂತ ಅಂದ್ಕೊಂಡು ಹೋದರೆ ಆಗೋದೇ ಇಲ್ಲ ಕೆಲಸಗಳದು. ಸೊ ಹಾಗಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನಾನು ಬೆಳಗ್ಗೆ ಹೊತ್ತು ಯಾವುದೇ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಪ್ರಿಫರ್ನ ಮಾಡ್ತೀನಿ. ನೋಡಿ, ಇವಾಗ ಗಿಡಗಳಿಗೆ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ನೀರು ಹಾಕ್ತಾಯಿದ್ದೀನಿ. ಇಲ್ಲೇನಾಗಿದೆ ಅಂದರೆ ನಮ್ಮದು ಟೆರೆಸ್ ಮೇಲಿರುವಂತಹ ಒಂದು ನಲ್ಲಿಯಿಂದ ನೀರು ಜಾಸ್ತಿ ಬರೋದಿಲ್ಲ, ಸ್ವಲ್ಪ ಸಣ್ಣನೇ ನೀರು. ಸೊ ಹಾಗಾಗಿ ಸ್ವಲ್ಪ ನಿಧಾನ ಆಗುತ್ತೆ ನೀರೆಲ್ಲ ಹಾಕೋದು. ಇವಾಗ ಒಂದೊಂದೇ ಪಾಟ್ಗಳಿಗೆ ನೀರನ್ನ ಹಾಕ್ಕೊಂಡು ಬಟ್ಟೆನೂ ಕೂಡ ಒಣಗಾಕಿ ಆಯಿತು. ಇವಾಗ ಪಾಟಲ್ಲಿರುವಂತಹ ಅನ್ವಾಂಟೆಡ್ ಗಿಡಗಳೆಲ್ಲ ಏನಿದೆ ಅದನ್ನೆಲ್ಲ ಕೂಡ ತೆಗಿತಾ ಇದ್ದೀನಿ. ಕೆಲವೊಂದು ಸಲ ಏನಾಗ್ಬಿಡುತ್ತೆ, ಬೇರು ತುಂಬ ಆಳಕ್ಕೆ ಹೊರ್ಟೋಗ್ಬಿಟ್ಟಿರುತ್ತೆ. ಆ ಗಿಡಗಳನ್ನ ಕಿತ್ತಾಕಕ್ಕೆ ಹೋದರೆ, ಆ ಸತ್ತೆ ಎಲ್ಲ ಕಿತ್ತಾಕಕ್ಕೆ ಹೋದರೆ ಒಂದೊಂದ್ಸಲ ಗಿಡನೇ ಮೇಲೆ ಬರೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಚಿಕ್ಕ ಚಿಕ್ಕದಿದ್ದಂಗೆ ತೆಗಿಯೋದು ಬೆಟರ್ ಅಂತಲೇ ಅನಿಸುತ್ತೆ. ನೋಡಿ, ಮತ್ತು ಅದು ಗಿಡಗಳು ಬೆಳೆಯೋದಕ್ಕೂ ಕೂಡ ಅವಕಾಶ ಆಗುತ್ತೆ. ಈ ಸತ್ತೆಗಳ್ದು ಏನಾಗುತ್ತೆ ಅಂತಂದರೆ ಒಳಗಡೆ ಈ ಹುಲ್ಲುದು ಮತ್ತು ಬೇರು ಸಿಕ್ಕಾಬಟ್ಟೆ ಒಳಗಡೆ ದೊಡ್ಡದಾಗಿ ಬೆಳೆದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಗಿಡಗಳು ಬೇಗ ಬೆಳವಣಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಬೇರೆ ಗಿಡಗಳು ಬೆಳೆಯೋದಕ್ಕೆ ಬಿಡಬಾರ್ದು. ಪಾಟಲ್ಲಿ ಎಲ್ಲನೂ ಕೂಡ ತೆಗೆದು ನೀಟಾಗಿ ನೀರು ಗೊಬ್ಬರ ಅವಾಗವಾಗ ಹಾಕೋತಾ ಇದ್ದರೆ ಬೆಟರ್ ಅಂತಲೇ ಅನಿಸುತ್ತೆ. ಮೊನ್ನೆ ಊರಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಅವಾಗ ಸ್ವಲ್ಪ ಗೊಬ್ಬರ ಎಲ್ಲ ತೊಗೊಂಡು ಬಂದಿದ್ದೀವಿ, ಅದನ್ನೆಲ್ಲ ಸ್ವಲ್ಪ ಹಾಕಬೇಕು ಗಿಡಗಳಿಗೆ. ಇದು ಆ್ಯಕ್ಚುಲಿ ಇದೆಲ್ಲ ಆದಮೇಲೆ ನಂತರ ನಾವು ಊರಿಗೋಗಿ ತೊಗೊಂಡು ಬಂದಿದ್ದು ಗಿಡಗಳನ್ನ, ಗೊಬ್ಬರನ. ಅದನ್ನೆಲ್ಲನೂ ಕೂಡ ಒಂದಿನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಗಿಡಗಳೆಲ್ಲ ನೆಡೋಣ ಅಂತಿದ್ದೀನಿ, ಹ್ಯಾಂಗಿಂಗ್ ಪಾಟ್ಗಳೆಲ್ಲ ಮಾಡಬೇಕು. ಸೊ ಹಾಗಾಗಿ ಅದನ್ನು ಬೇರೆ ದಿನ ಒಂದು ವೀಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಈ ಗಿಡಗಳಿಗೆ ನೀರು ಹಾಕ್ಬೇಕಾದ್ರೆ ಸ್ವಲ್ಪ ಬಿಸಿಲು ಜಾಸ್ತಿನೇ ಆಗ್ಬಿಡ್ತು, ಒಂಥರ ತುಂಬ ಬಿಸಿಲಿಗೆ ಹೋದರೆ ಒಂಥರ ಇರಿಟೇಟ್ ಆಗುತ್ತೆ ನನಗೆ. ಅದು ಸ್ವಲ್ಪ ಇರಿಟೇಟ್ ಅನಿಸ್ತಾಯಿತ್ತು, ಆದರೂ ಹೋಗ್ಬಿಡೋಣ ಸಂಜೆ ಬಂದು ಮಾಡ್ಕೊಳ್ಳೋಣ ಅನಿಸ್ತಾಯಿತ್ತು. ಬಟ್ ಸಂಜೆ ಆದರೆ ನಾನು ಯಾವುದೇ ಕಾರಣಕ್ಕೂ ಬಂದು ಮಾಡಲ್ಲ, ಇವತ್ತೇನೇ ಆದರೂ ಬಂದಿದ್ದೀನಿ ಮುಗಿಸ್ಕೊಬಿಡೋಣ ಅಂತ ಹೇಳಿ ಇಲ್ಲಿ ಎಲ್ಲ ಕೆಲಸನೂ ಕೂಡ ಇಲ್ಲಿ ಮುಗಿಸ್ಕೊತಾ ಇದ್ದೆ. ಈ ರೀತಿ ಮೇಲ್ಗಡೆ ಕೆಲಸನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಬಂದು ಬಿಸಿಲಲ್ಲಿ ಎಲ್ಲ ಗಿಡಗಳನ್ನು ಕೂಡ ಸ್ವಲ್ಪ ನೀರೆಲ್ಲ ಹಾಕಿ ಅದರಲ್ಲಿರುವಂತಹ ಆಗ ಸತ್ತೆಗಳನ್ನೆಲ್ಲ ಕಿತ್ತಾಕ್ತೆ. ನಂತರ ಇಲ್ಲಿ ಪಕ್ಕದಲ್ಲಿ ಎರಡು ಹೊಂಗೆ ಮರಗಳಿದೆ ನಮ್ಮ ಮನೆ ಹತ್ರನೇ. ನಾವೇ ಇಲ್ಲಿ ಬಂದ ಮೇಲೆ ನಾವು ಹಾಕಿಂಥದ್ದು. ಸ್ವಲ್ಪ ಈಗ ದೊಡ್ಡದಾಗಿದೆ, ಅಲ್ಲಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಅದ್ರ ಎಲೆಗಳೆಲ್ಲ ಜಾಸ್ತಿ ಬಂದು ಬಂದು ಈ ಸೈಡ್ಸಲ್ಲೆಲ್ಲ ಇದ್ಬಿಡತ್ತೆ ಅಂದ್ಬಿಟ್ಟು ನಾನು ಪಾಟ್ಗಳನ್ನೆಲ್ಲ ಮುಂದೆ ಎಳ್ದಿದ್ದೆ. ಆವಾಗವಾಗ ಈ ಥರ ಸ್ವಲ್ಪ ಜಾಗ ಚೇಂಜ್ ಮಾಡ್ತಾರಣ, ಒಂದೇ ಕಡೆ ಇದ್ದರೆ ಗಿಡಗಳು ಅದು ಸರಿಯಾಗಿ ಗುಡ್ಸ್ಕೊಳ್ಳೋದಕ್ಕಾಗಲ್ಲ ಅಂಥೇಳಿ ಚೇಂಜ್ ಮಾಡಿದ್ದೆ. ಸೊ ಇವಾಗ ಅದನ್ನೆಲ್ಲ ನೀಟಾಗಿ ಗುಡಿಸ್ಕೊಂಡು ಅಲ್ಲೆಲ್ಲ ಕಸ ಎಲ್ಲ ಗುಡಿಸಿದ ನಂತರ ಈ ಪಾಟ್ಗಳನ್ನ ಮತ್ತೆ ನಾನು ಆ ಕಡೆ ಸೈಡೆಲ್ಲ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸಿ ಮತ್ತೆ ಈಗ ಆ ಕಡೆನೇ ಇಟ್ಕೊತಾ ಇದ್ದೀನಿ. ಎಲ್ಲ ಗಿಡಗಳನ್ನೂ ಕೂಡ ನೀಟಾಗಿ ಅರೇಂಜ್ ಮಾಡೋಣ ಅಂತ ಹೇಳಿ ಚೆನ್ನಾಗಿಲ್ದೇ ಇರೋ ಗಿಡಗಳನ್ನೆಲ್ಲ ತೆಗೆದು ಯಾವುದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಿದೆ ಅದನ್ನು ಮಾತ್ರ ಬಿಟ್ಟು ಚೆನ್ನಾಗಿಲ್ದೇ ಇರೋದನ್ನೆಲ್ಲ ತೆಗೆದು ನೀಟಾಗಿ ಎಲ್ಲನೂ ಕೂಡ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಹಿಂಗೆ ಸೈಡ್ಸಲ್ಲೆಲ್ಲನೂ ಕೂಡ ಎತ್ತಿಟ್ಕೊಂಡೆ. ನಂತರ ಆ ಪಾಟ್ ಕೆಳಗಡೆ ಇದ್ದಂತಹ ಕಸ, ಮಣ್ಣು ಇದೆಲ್ಲ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೆಂಗೂ ನೀರು ಬರ್ತಾಯಿತ್ತಲ್ಲ ಹಾಗೆ ಪೈಪಲ್ಲಿ, ಅದನ್ನೆಲ್ಲ ಒಂದು ಪೊರಕೆ ತೊಗೊಂಡು ನೀಟಾಗಿ ಅದನ್ನೆಲ್ಲ ಕ್ಲೀನ್ ಕೂಡ ಮಾಡಿಕೊಂಡೆ. ಈ ಥರ ಅವಾಗವಾಗ ಟೆರೆಸ್ಗೆ ಬಂದು ಕ್ಲೀನ್ ಮಾಡಿಕೊಂಡ್ರೆ ಸರಿ. ನಾವು ಮೇಲ್ಗಡೆ ಬಂದಾಗಲೂ ಕೂಡ ಸ್ವಲ್ಪ ನೋಡೋಕ್ಕೆ ಕಣ್ಣಿಗೆ ತುಂಬ ಆನಂದ ಅನಿಸುತ್ತೆ. ಸ್ವಲ್ಪ ಗ್ರೀನರಿ ಈ ಥರ ಇದ್ದರೆ ಮೇಲ್ಗಡೆ ನಮಗೂ ಕೂಡ ಸ್ವಲ್ಪ ಖುಷಿ ಅನಿಸುತ್ತೆ. ಮೇಲೆ ಬಂದಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಕೂಡ ಒಂಥರ ಚೆನ್ನಾಗಿದೆ ಅಂತ ಅನಿಸುತ್ತೆ. ನಾವು ಬೆಳೆಸಿದಂಥ ಗಿಡಗಳನ್ನ ನೋಡಿಕೊಂಡು ಆದರೂ ಪಾಲನೆ ಪೋಷಣೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಇವಾಗ ಅದರಲ್ಲಿ ಅಲ್ಲಿರುವಂತಹ ಕಸ ಮಣ್ಣು ಎಲ್ಲ ಏನಿದೆ ಅದನ್ನೆಲ್ಲ ಕೂಡ ನೀಟಾಗಿ ಗುಡಿಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ನಮ್ದು ಏನಾಗ್ಬಿಟ್ಟಿದೆ, ಸ್ವಲ್ಪ ಮೋಲ್ಡ್ ಮೇಲೆ ಸ್ವಲ್ಪ ಪಾಚಿ ಥರನೇ ಆಗಿಬಿಟ್ಟಿದೆ. ಸ್ವಲ್ಪ ಏನು ಮೋಲ್ಡ್ ಹಾಕ್ಬೇಕಾದ್ರೆ ಮಳೆ ಬಂದದ ಕಾರಣ ಸ್ವಲ್ಪ ಎಲ್ಲ ರಫ್ ರಫ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಕಪ್ಪು ಕಪ್ಪಗೆ ಆಗಿಬಿಟ್ಟಿದೆ. ಇದಕ್ಕೆ ಸ್ವಲ್ಪ ಪೇಂಟಿಂಗ್ ಕೂಡ ಮಾಡಿಸ್ಬೇಕು, ಅದು ಯಾವಾಗ ಮಾಡಿಸ್ತೀವೋ ಗೊತ್ತಿಲ್ಲ, ಹಂಗೆ ಅನ್ಕೊತಾನೇ ಇದ್ದೀನಿ. ಅದಕ್ಕಿನ್ನೂ ಟೈಮ್ ಅಂತೂ ಕೂಡ ಬಂದಿಲ್ಲ. ನಂತರ ಇಲ್ಲೊಂದು 2 ಪಾಟ್ ಖಾಲಿ ಆಯಿತು. ಸೊ ಹಾಗಾಗಿ ಈ ಥರ ಇಲ್ಲಿ ವಾಟರ್ ಲಿಲ್ಲಿ ಪ್ಲ್ಯಾಂಟ್ ಇದೆಯಲ್ಲ, ಅದರದ್ದು ಒಂದೆರಡು ಗಿಡಗಳು ತೆಗೆದು ನೆಡೋಣ ಅಂತ ಹೇಳಿ ಇಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. 2 ಪಾಟಲ್ಲಿದೆ ವಾಟರ್ ಲಿಲ್ಲಿ, ಇನ್ನೊಂದೆರಡು ಪಾಟ್ಗೆ ಹಾಕೋಣ ಅದನ್ನು ಅಂತೇಳಿ. ಹೂಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಸೊ ಹಾಗಾಗಿ ಅದನ್ನು ಹಾಗೆ ತೆಗೆದೆ ಏನು ಮಾಡಿದ್ರೂ ಕೂಡ ಅದು ಬರ್ತಾನೆ ಇಲ್ಲ ನೋಡಿ. ಅದು ಬೇರು ಸಮೇತ ಬರ್ತಾಯಿಲ್ಲ, ಯಾಕಂದರೆ ಅದೆಲ್ಲ ಒಳಗಡೆ ಗಡ್ಡೆಗಳಾಗಿರುತ್ತೆ. ಒಂದೊಂದು ಗಿಡಕ್ಕೂ ಕೂಡ ಒಂದೊಂದು ಸಣ್ಣ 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 ಗಡ್ಡೆ ಆಗಿರುತ್ತೆ. ಸೊ ಅದು ಎಷ್ಟೇ ಕಿತ್ತರೂ ಕೂಡ ನೋಡಿ, ಈ ಗಿಡದಲ್ಲೂ ಟ್ರೈ ಮಾಡಿದೆ, ಯಾವುದೇ ಕಾರಣಕ್ಕೂ ಬರಲಿಲ್ಲ. ನಂತರ ನಾನು ಈ ಪಾಟ್ನೇ ಫುಲ್ಲು ರಿಮೂವ್ ಮಾಡಿ ನಂತರ ಆಮೇಲೆ ತೆಗಿಲೇಬೇಕು ಅಂತ ಅನ್ನಿಸ್ತು ನನಗಿಲ್ಲ, ಅಂದರೆ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಗೊತ್ತಾಯಿತು ನನಗೆ. ನೋಡಿ, ಬೇರು ಫುಲ್ಲು ಒಳಗಡೆ ಸ್ಪ್ರೆಡ್ ಆಗಿದೆ ಇದು. ಇದು ಯಾವುದೇ ಕಾರಣಕ್ಕೂ ಬರ್ತಿರಲಿಲ್ಲ. ಸೊ ಹಾಗಾಗಿ ಮಣ್ಣೆಲ್ಲ ಸ್ವಲ್ಪ ಸಡ್ಲ ಮಾಡಿ ಅದನ್ನೆಲ್ಲ ಮಣ್ಣೆಲ್ಲ ತೆಗೆದು ಒಂದು ಸ್ವಲ್ಪ ಗಿಡಗಳನ್ನ ಅದರಿಂದ ಕಿತ್ಕೊಂಡೆ. ಯಾಕಂತಂದರೆ ಇದು ಒಂದು ಆ ಒಂದು ಗಡ್ಡೆ ಏನಿರ್ತದೆ ಒಳಗಡೆ, ಅದನ್ನು ಒಂದೊಂದು ಹಾಕಿದರೆ ಸಾಕು, ಅದೇ ಒಂದು ಪಾಟ್ ಫುಲ್ ಆಗುವಷ್ಟು ಕೂಡ ಜಾಸ್ತಿಯಾಗಿ ಬರುತ್ತೆ. ಸೊ ಹಾಗಾಗಿ ಇದರಲ್ಲಿ ಒಂದೆರಡು ಗಿಡಗಳನ್ನ ಕಿತ್ಕೊಳ್ಳೋಣ ಅಂತ ಹೇಳಿ ಪಾಟಿಂದ ಫುಲ್ಲು ಆ ಗಿಡನೇ ರಿಮೂವ್ ಮಾಡಿ ಒಂದು 3-4 ಗಿಡಗಳನ್ನ ಕಿತ್ಕೊಂಡೆ ಅಂತಲೇ ಹೇಳ್ಬೋದು. ಇವಾಗ ನಾನಿಲ್ಲಿ 2 ಪಾಟ್ ಏನು ಖಾಲಿ ಆಯಿತು ಅಂತಂದರೆ ಗಿಡಗಳು ಚೆನ್ನಾಗಿರಲಿಲ್ಲ, ಒಣಗೋಗಿತ್ತು. ಸೊ ಹಾಗಾಗಿ ಅದೆರಡು ಪಾಟ್ ಖಾಲಿಯಾಗಿದೆಯಲ್ಲ, ಇದು ವಾಟರ್ ಲಿಲ್ಲಿನೇ ಹಾಕಿದ್ರೆ ಅಟ್ಲೀಸ್ಟ್ ಮಳೆಗಾಲದಲ್ಲಿ ತುಂಬ ಜಾಸ್ತಿ ಹೂ ಬಿಡುತ್ತೆ. ಮಳೆ ಒಂದು ಸ್ವಲ್ಪ ಹುಯ್ದುಬಿಟ್ರೆ ಸಾಕು, ಆಗಲೇ ಒಂದು 2 ದಿವಸಕ್ಕೆ ಮೊಗ್ಗು ಬಂದು ಹೂ ಬಿಟ್ಟಿರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮೇಲ್ಗಡೆ ಈ ಥರ ಬಂದಾಗ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ 2 ಪಾಟ್ ಏನು ಖಾಲಿ ಇತ್ತು, ಅದಕ್ಕೆ ನಾನು ಈ ವಾಟರ್ ಲಿಲ್ಲಿ ಪ್ಲ್ಯಾಂಟ್ನ ನೆಡ್ತಾ ಇದ್ದೀನಿ. ಇದು ನೆಟ್ಟುಬಿಟ್ಟು ಸ್ವಲ್ಪ ಮನೇಲಿ ಗೊಬ್ಬರ ಇತ್ತು, ಅದನ್ನು ಕೂಡ ಹಾಕ್ದೆ. 2 ಪಾಟ್ಗಳನ್ನು ಕೂಡ ಫಿಲ್ ಮಾಡಿದೆ. ಮತ್ತು ಊರಿಗೆ ಹೋದಾಗ ನಮ್ಮ ಅತ್ತಿಗೆ ಹತ್ರ ಒಂದಷ್ಟು ಗಿಡಗಳನ್ನ ಇಸ್ಕೊಂಬರೋಣ ಅಂತಿದ್ದೀನಿ. ಅಲ್ಲೆಲ್ಲ ತುಂಬ ಇದೆ, ನೀವು ನೋಡಿರ್ಬೋದು, ತುಂಬ ಗಿಡಗಳಿದೆ. ಸೊ ಅಲ್ಲಿ ಈಸ್ಕೊಂಡು ಬಂದು ಇನ್ನೊಂದಷ್ಟು ಗಿಡಗಳನ್ನ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲೇ ಪಿಂಕ್ ಕಲರ್ ಬರುತ್ತೆ ವಾಟರ್ ಲಿಲ್ಲಿ, ಅದು ಚೆನ್ನಾಗಿರುತ್ತೆ. ಬಟ್ ನಂಗೆ ಅದೆಲ್ಲೂ ಇತ್ತೀಚೆಗೆ ಎಲ್ಲೂ ಕಾಣಿಸ್ತಾ ಇಲ್ಲ. ಅದು ನೋಡಿದ್ರೂ ಕೂಡ ಒಂದು ಗಿಡ ತೊಗೊಬಂದು ನೆಟ್ಟೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಂತರ ಅದೆಲ್ಲ ನೆಟ್ಟ ಮೇಲೆ ಈ ಮಣ್ಣೆಲ್ಲ ಮತ್ತೆ ಚೆಲ್ತು. ಸೊ ಅದಕ್ಕೋಸ್ಕರ ಅಲ್ಲೂ ನೀರು ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಥರ ಅದನ್ನು ಹಾಗೆ ಬಿಟ್ಟು ಬಂದಿದ್ರು ಕೂಡ ಮಣ್ಣು ಮಣ್ಣು ಆಗಾಗ ಇರೋದಲ್ವ. ಸೊ ಹಾಗಾಗಿ ಈ ಥರ ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮೇಲ್ಗಡೆ ಬಂದಾಗ ನಮಗೂ ಕೂಡ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಈ ಥರ ಎಲ್ಲ ರೀಪಾಟಿಂಗು ಮತ್ತು ನೀರೆಲ್ಲ ಹಾಕಿ ಆ ಗಿಡಗಳನ್ನೆಲ್ಲ ನೀಟಾಗಿ ಪ್ಯಾಂಪರಿಂಗ್ ಮಾಡಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಇವಾಗ ಇಲ್ಲಿ.
ನಾನು ಆವಾಗಲೇ ಹೇಳ್ದಂಗೆ ಇದು ಸ್ಯಾಟರ್ಡೆ ನಾವು ಊರಿಗೆ ಹೋಗಿದ್ವಲ್ಲ ಆವತ್ತಿನ ವೀಡಿಯೋ. ಊರಿಗೆ ಹೋಗಿ ಅಲ್ಲಿ ಸ್ವಲ್ಪ
ಅವ್ವ ಬರ್ತದೆ.
ಸೊಪ್ಪು ಕಿತ್ಕೊಂಬ ಮನುಷ್ಯ.
ಸೊಪ್ಪೆಲ್ಲ ಕುಯ್ದುಕೊಂಡು ಅಲ್ಲಿಂದ ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ತೊಗೊಂಡು ಒಂದು ಸಂಜೆವರೆಗೂ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಬಂದ್ವಿ ಅಂತಲೇ ಹೇಳ್ಬೋದು.
ಎಲ್ಲ ಚಿಕ್ಕದಮ್ಮ ಅದು. ಗಣಕೆ ಸೊಪ್ಪೆ ಸಾಕು ನನಗೆ, ಗಣಕೆ ಸೊಪ್ಪು ಸೊಪ್ಪು ಮಾಡ್ತೀನಿ. ಇರಿ, ಇನ್ನೊಂದು ಸ್ವಲ್ಪ ತುಂಬಿಸ್ಕೊಳ್ರಿ ಅದಕ್ಕೆ.
ಬಿಟ್ಬಿಟ್ಟು ಕಣ ಕೊಡು, ಬಿಟ್ಬಿಟ್ಟು ನೀನು
ಎತ್ತಕ್ಕಾಗಲ್ವಾ?
ಎತ್ತಕ್ಕಾಗಲ್ತ ಮನು. ಇನ್ನೊಂದು ಚೀಲಕ್ಕೆ ತುಂಬ್ಕೊಳಕ್ಕಾಗತ್ ನೋಡು. ಹಾಂ.
ಹಾಂ.
ಕೇಳಿಕೆ ಆಯ್ತಾ ಇಲ್ಲ.
ಏ ಕಿತ್ತು ಅಕ್ಕಿ. ಅಯ್ಯ, ಬರೀ ಹುಳನೇ ಆಗೋಗಿದಮ್ಮ.
ಅಲ್ಲೆಲ್ಲ ಈ ಅಕ್ಕಿ ಇಕ್ಕಿಗೆ ಹಾಕ್ಬೇಕಲ್ಲಕ್ಕ, ಅಕ್ಕಿ ಪಕ್ಷಿಗೆ.
ಅಕ್ಕಿ.
ನೋಡಿ, ಇದು ಬೀನ್ಸ್ ಗಿಡ, ಎಷ್ಟೊಂದು ಬೀನ್ಸ್ ಬಿಟ್ಟಿದೆ. ಹಾಯ್ ಸುವಿ,
ಹಾಯ್.
ಏನು ಮಾಡ್ತಾ ಇದ್ದೆ ಒಳಗಡೆ? TV ನೋಡ್ತಾ ಇದ್ದಾ? ಯಾವ್ದು ಏನು ನೋಡ್ತಾ ಇದ್ದೆ?
ಚಿಂಟು ಮಾಡ್ತಾ ಇದ್ದೆ.
ಬರೀ ಚಿಂಟು ನೋಡ್ಕೊಂಡೇ ಇರು. ಇದೆ ಏನು ಗಿಡ ಅದು?
ಬೀನ್ಸ್.
ಹಾಂ, ತೋರಿಸು ಬೀನ್ಸು ಎಲ್ಲಿ ಬಿಟ್ಟಿದೆ?
ಬೀನ್ಸ್. ಇನ್ನೂ ಬಿಟ್ಟಿಲ್ಲ.
ಬಿಟ್ಟಿಲ್ವಾ? ನೋಡಲ್ಲೇ, ಇಲ್ಲೇ ನೋಡು, ಇಲ್ಲಿ ನೋಡು, ಇಲ್ಲೇ ಕಾಣಿಸ್ತಿಲ್ವಾ ಎಷ್ಟೊಂದು? ಓಕೆ, ಇನ್ನೇನೇನು ಗಿಡ ನೆಟ್ಟಿದ್ದೀರಾ? ಇದೇನು ಗಿಡ? ಬಾಯ್ಲಿ, ನೀನು ಎಲ್ಲ ಗಿಡನೂ ಇವತ್ತು ಐಡೆಂಟಿಫೈ ಮಾಡಬೇಕು. ಏನು ಗಿಡ ಅದು?
ಇದು.
ಹಾಂ, ಏನು ಗಿಡ ಅದು ಹೇಳು?
ಇದನ್ನು ಬೀನ್ಸು.
ಹಾಂ, ಅದು ಬೀನ್ಸು. ಅದೇನು ಗಿಡ?
ಇದು.
ಹಾಂ
ಹಸಿಮೆಣಸಿನ್ಕಾಯಿ.
ಹಾಂ ರೇ ರೇ, ಅದು ಹಸಿ ಮೆಣಸಿನ್ಕಾಯಿ ಗಿಡ ಅಂತೆ.
ಹಸಿಮೆಣಸಿನ್ಕಾಯಿ.
ಏನು ಗಿಡ ಹೇಳೋದು? ಡೈಲಿ ಸಾಂಬಾರ್ಗೆ ಹಾಕ್ತೀವಿ.
ಮೊಸರು.
ಹೊಸಪ್ಪನ ಗಿಡನಾ? ಟೊಮೆಟೊ ಗಿಡ ಪುಟ. ಈ ಅದಕ್ಕೆ ಹಿತ್ಲಿಗೆ ಬರ್ತಾ ಇರ್ಬೇಕು ಅವಾಗ ಅವಾಗ. ಅದೇನು ಗಿಡ ಅದು?
ಯಾವುದು? ಅದು.
ಈಗ ಅದೇನೇ ನೀನು ಮುಟ್ತಲ್ಲ ಅದು.
ಇದು.
ಹ್ಞೂ, ಅದು ಗೊತ್ತಾ?
ಕಬ್ಬು.
ಹ್ಞೂ, ಒಂದು ನಿಮಿಷ ಇರು. ಇನ್ನೇನಿದೆ ಇಲ್ಲಿ? ಅದೇನು ಗಿಡ ಅದು? ಅಲ್ಲಿ ಕಾಣಿಸ್ತಿದೆಯಲ್ಲ.
ಇದ.
ಹಾಂ,
ಗೊತ್ತಿಲ್ಲ.
ದಂಟು, ದಂಟು ಗಿಡ ಅದು ಮೊಸೊಪ್ಪಿಗೆ ಹಾಕ್ತಾರೆ, ಉಪ್ಸಾರು ಮಾಡ್ತಾರೆ.
ಅಂದರೆ
ಮತ್ತು ಅಲ್ಲಿ ಇನ್ನೂ ಮುಂದೆ ಹೋಗು. ಅದು ಬಳ್ಳಿ ಏನದು?
ಇದು ಕುಂಬಳಕಾಯಿ.
ಹ್ಞೂ, ಹಾಂ,
ಕುಂಬಳಕಾಯಿ.
ಕಂಡಿಡಿದ್ಬಿಟ್ಟೆ. ನೀನು ಹಿಂದೆ ಇರೋದು.
ಇದು
ಹಾಂ,
ಗೊತ್ತಿಲ್ಲ.
ಸುವರ್ಣಗೆಡ್ಡೆ ಗೊತ್ತಾ? ಸುವರ್ಣಗೆಡ್ಡೆದದು ಯಾವುದು? ಅದೇನೇ ಸುವರ್ಣಗೆಡ್ಡೆ, ಎರಡೂ ಅದೆರಡು ಸುವರ್ಣಗೆಡ್ಡೆನೇ.
ಮತ್ತು ಬೇರೆ ಬೇರೆ.
ಈಗಿನ ಮಕ್ಕಳಿಗೆ ಪರಿಸರದ ಜ್ಞಾನನೇ ಇರೋದಿಲ್ಲ.
ಎಲ್ಲಿ ಬೇರೆ ಬೇರೆ ಥರ ಐತೆ?
ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲ್ಗೆ ಹೋಗಬೇಕು, ಕತ್ಲಾದಾಗ ಮನೆಗೆ ಬರ್ತಾರೆ, ಮತ್ತೆ ಹೋಮ್ ವರ್ಕ್ಸು ಓದೋದು, ಮತ್ತೆ ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗೋದು, ಅಥವಾ ಸ್ಕೂಲಿಂದ ಬಂದು ಸ್ವಲ್ಪ ಟೈಮಿಂಗ್ಸ್ ಏನಾದರೂ ಇದ್ದರೆ ಯಾವ್ದಾದ್ರು ಎಕ್ಸ್ಟ್ರಾ ಕ್ಲಾಸಸ್ಗಳಿಗೆ ನಾವು ಸೇರಿಸುವಂಥದ್ದು ಪೇರೆಂಟ್ಸ್ಗಳಾಗಿ.
ಸೇಮ್ ಅಲ್ವಾ ಇರೋದು? ಅದು ಎಳೆದು ಸ್ವಲ್ಪ ಇದು ಬಲ್ತಿದೆ, ಅದು ಸ್ವಲ್ಪ ಎಳೆದಷ್ಟೆ. ಗೊತ್ತಾಯ್ತಾ? ಅದು ಕೆಳಗಡೆ ಇರೋದು ಏನು ಗಿಡ? ಚಿಕ್ಕ ಚಿಕ್ಕದು. ಅಲ್ಲ, ನಿನ್ನ ಚಪ್ಪಲಿ ಕಾಲಲ್ಲೆಲ್ಲ ತುಳಿಬೇಡ, ಅಲ್ಲೇ ನೋಡು ಕೆಳಗಡೆ. ಹಾಂ, ಅದದು
ಮಕ್ಳಿಗೆ ಇವಾಗ ಎಷ್ಟು ಪ್ರೆಷರ್ ಇದೆ ಅಂದರೆ ಓದೋ ವಿಚಾರದಲ್ಲಿ ತುಂಬ.
ಕೊತ್ತಂಬರಿ ಸೊಪ್ಪು
ಅಂದರೆ ನಾವು ಎಂಜಾಯ್ ಮಾಡಿದಷ್ಟು ಲೈಫ್ನ ಈಗ ನಮ್ಮ ಮಕ್ಕಳು ಎಂಜಾಯ್ ಮಾಡ್ತಾಯಿಲ್ಲ.
ಗೊತ್ತಾ? ಮತ್ತೆ ಇನ್ನೇನು ಸಮಾಚಾರ?
ಕೆಲವೊಂದು ಪರಿಸರದ ಜ್ಞಾನನೇ ಇರೋದಿಲ್ಲ ನೋಡಿ, ಯಾವ್ದು ಗಿಡಗಳು ಯಾವ್ಯಾವುದು ಏನೇನು ಅಂತಲೇ ಗೊತ್ತಿರೋದಿಲ್ಲ.
ಅವತ್ತು ಸ್ಕೂಲಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇತ್ತು ಅಂತ ಹೋಗಿದ್ದಲ್ಲ ಕನ್ನಡ ರಾಜ್ಯೋತ್ಸವ ದಿನ, ಏನು ಯಾವ ಡ್ಯಾನ್ಸ್ ಮಾಡಿದೆ?
ನಮ್ಮ ಮಕ್ಕಳೇ ಅಂತಲ್ಲ, ಎಲ್ಲ ಮನೆ ಮಕ್ಕಳುಗಳಲ್ಲೂ ಕೂಡ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಆದಷ್ಟು ರಜೆ ಇದ್ದಾಗ ಅಥವಾ ಟೈಮ್ ಸಿಕ್ಕಿದಾಗ ತೋಟದಲ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಓಡಾಡಿಸಿ ಮಕ್ಕಳನ್ನ.
ಜೋರಾಗಿ ಹೇಳು. ಮಾಡಿ ತೋರಿಸ್ತೀಯಾ? ಸಾಂಗ್ ಬೇಕಾ? ಹಾಕಿದ್ರೆ ಮಾಡ್ತೀಯಾ? ಹಾಕೋಣ.
ಮತ್ತು ಅವ್ರಿಗೆ ಸ್ವಲ್ಪ ಗಿಡಗಳು ಮರಗಳ ಪರಿಚಯ ಮಾಡಿಕೊಡಿ.
ಸರಿ ಆಯಿತು. ಮತ್ತೆ ಇನ್ನೇನು ಸಮಾಚಾರ? ಹೆಂಗೆ ಓದ್ತಾ ಇದೆಯಾ?
ಮುಂದೆ ಅವರು ಅವ್ರ ಮಕ್ಳುಗಳೇ ಹೇಳ್ಕೊಡೋಕ್ಕಾದ್ರೂ ಕೆಲವೊಂದು ಪರಿಚಯಗಳು ಇರಬೇಕಾಗತ್ತೆ.
ನಿನ್ನ ಫ್ರೆಂಡ್ಸ್ ಎಲ್ಲ ನನ್ನ ವೀಡಿಯೋಸ್ ಫಾಲೋ ಮಾಡ್ತಿದ್ದಾರಾ?
ಎಲ್ಲನೂ ಕೂಡ ಗೂಗಲ್ ಮಾಡಿ ನೋಡುವಷ್ಟು ಮಾಡಬೇಡಿ.
ಗೊತ್ತಿಲ್ವಾ? ಅವ ಹೇಳ್ತಾ ಇದೆ ದೊಡ್ಡ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾರೆ ನನ್ನ ಫ್ರೆಂಡ್ಸ್ ಅಂತ.
ಆದಷ್ಟು ಮಕ್ಕಳಿಗೆ ಎಷ್ಟು ಸಾಧ್ಯನೋ ಅಷ್ಟು ಪರಿಸರದ ಮೇಲೆ ಜ್ಞಾನ ಬರಲಿ, ಪರಿಸರನ ಹೇಗೆ ಉಳಿಸ್ಬೇಕು, ಪರಿಸರನ ನಾವು ಯಾಕೆ ಗೌರವಿಸ್ಬೇಕು, ಮತ್ತು ಪರಿಸರದಿಂದ ನಮಗೆಲ್ಲ ಏನೆಲ್ಲ ಯೂಸಸ್ ಆಗುತ್ತೆ ಅನ್ನೋದನ್ನು ಕೂಡ ಮಕ್ಕಳಿಗೆ ನಾವು ಕೂಡ ಹೇಳ್ಕೊಡ್ಬೇಕಾಗತ್ತೆ.
ಬೇರೆ ಸೆಕ್ಷನ್, ಯಾವ ಸೆಕ್ಷನ್ನು? ಬಿ ಸೆಕ್ಷನ್ನಾ? ಓಕೆ ಸರಿ, ಇನ್ನೊಂದ್ಸಲ ಬಂದು ಕೇಳ್ತೀನಿ ನಿನ್ನೆ ಯಾವ್ಯಾವ ಗಿಡಗಳವೆ ಎಲ್ಲನೂ ಹೇಳ್ಬೇಕು ನೀನು, ಆಯಿತಾ? ಹಿತ್ಲಿಗೆ ಬರ್ತಾ ಇರ್ಬೇಕು ಅವಾಗ ಅವಾಗ.
ಅದನ್ನು ನಮ್ಮ ಸುವಿ ನೋಡಿ ನನಗಂತೂ ತುಂಬ ಅನ್ನಿಸ್ತು. ನಾವು ಮಕ್ಕಳಿಗೆ ಬರೀ ಓದು ಅನ್ನೋದು ಬಿಟ್ಟರೆ ಬೇರೆ ಏನೂ ಮಾಡು ಅಂತ ಹೇಳೋದೇ ಇಲ್ಲ. ಇವಾಗ ಆ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ. ಓದೋದು ಎಷ್ಟು ಓದಿದ್ರೂ ಇವಾಗ ಸಾಕಾಗದೇ ಇರುವಂತಹ ಪರಿಸ್ಥಿತಿ ಇವಾಗ ನಮಗೆ ಕ್ರಿಯೇಟ್ ಆಗಿದೆ. ಪಾಪ ನಮ್ಮ ಮಕ್ಕಳು ಒಂದೊಂದ್ಸಲ ಏನು ಪಾಪ ಮಾಡಿದಾರೋ ಇವರು ಅಂತ ಅನ್ಸ್ಬಿಡುತ್ತೆ. ಅಷ್ಟೊಂದು ಕಾಂಪಿಟೇಟಿವಲ್ಲಿ ಎಷ್ಟು ಮಾರ್ಕ್ಸ್ ತೆಗೆದ್ರು ಕೂಡ ನಮಗೂ ಸಮಾಧಾನ ಇಲ್ಲ, ಮತ್ತು ಜಾಸ್ತಿ ಮಾರ್ಕ್ಸ್ ತೆಗೆಯುವಂಥ ಪರಿಸ್ಥಿತಿ ಕೂಡ ಇವಾಗ ಬಂದಿದೆ. Thank you.